ಅದನ್ನೇನೋ ಬ್ರಾಂಡಿ ಶಾಪ್ ನೀ ನೆರಸು ಹೊತ್ನ್ಯಾಗ ನಿನಗ ಎಲ್ಲಾದು ಬಾಟಿ ಗುಪ್ಪು ಕಟ್ಟಿ ಮಾಟ ಮಾಡಿ ಕಟ್ಟಿ ಹೋಗದ. ಅದನ್ನ ಕಡಿಗೆ ಮಾಡ್ಕೋ. ಕಡಿಗೆ ಮಾಡ್ಕೊಂಡ ನಾನು ಮುಂಗ ಹಿಡಿದ್ ಕೇಳ.
ನೋಡ್ರಿ ಅಣ್ಣಾರ.
ಅದು ಯಾರ್ಲಿಂದ? ನಿನ್ನ ಹೆಂಡತಿಲಿಂದ. ನಿನ್ಲಿಂದ ಏನಾಗುದಿಲ್ಲ. ಯಾಕಿದ ನೀ ಯಾವ ಪವಾಡ ಮಾಡಿದ್ರು, ಏನ್ ಮಾಡಿದ್ರು, ಕೋಟಿ ಗಂಟೆ ಹಾಳು ಮಾಡಿದ್ರು, ಎಲ್ಲಿ ಬಿದ್ರು, ನನ್ನ ಪತಿ ನನ್ನ ಗಂಡ ಅಂತೇಳಿ ಆಕಿ ತಗೊಂಡ್ಬಂದು ನಿನ್ನ ಜೋಪಾನ ಮಾಡ್ಯಾರಿಲ್ಲ, ಮಾಡ್ಯಾರಿಲ್ಪ.
ಮಾಡ್ಯಾರ.
ಆಕಿ ಹತ್ರ ಏನ್ ನೋಡಿದ್ರು ಐಶ್ವರ್ಯ ಆಕಿ ನೋಡಿ ನೀಡವ್ ನಾನು.
ಹ್ಮ್.
ಅದು ಒಂದು ಕಂಟಕ ಮಠದ ಮುಂದ ದೇವ್ರ ಆಟನು ನೆಡುದಿಲ್ಪ. ತಪ್ಪು ಶಕ್ತಿ ಮಂತ್ರ ಶಕ್ತಿ ಅಷ್ಟು ಶಕ್ತಿ ಇರ್ತೈತೆ ಅದ್ರಾಗ. ಅದನ್ನೊಂದು ಕಡಿಗೆ ಹಾಕೋರಿ ಕೊಡಪ್ಪ ಸರ್. ಈಶ್ವರ ಕೂಡ
ಹೇಳ್ರಿ
ಹ್ಮ್ ಒಬ್ಬವ್ವ ನಾಲ್ಕು ವಾರ ಐದು ವಾರ ಆತಪ್ಪ ನನ್ನ ಕಣ್ಣೆತ್ತಿ ನೋಡುವಲ್ಲಿ ನನ್ನ ಕರೆಯುವಲ್ಲಿ ಸಿಗ್ಲಿ.
ಸಿಗ್ಲಿ.
ಎಷ್ಟಂದ್ರೆ ಪಲ್ಯ.
ಒಂದ್ ಅಮಾಸಿ ನನ್ನ ದರ್ಗಾಕ ಬಂದ ನಂದ ಆಶೀರ್ವಾದ ಕಾಯಿ ಅವ ಹೆಂಗ ಬಿಟ್ಟು ಹೋಗ್ಯಾನ.
ಹ್ಞೂ
ನಾ ಹೇಳಿಕೋ ನನ್ನ ಆಶೀರ್ವಾದ ಕಾಯಿ ಅವ ಮನಿಗೆ ಓದಿದ್ರ
ಹ್ಞೂ
ನಾ ಏನ್ ಮಾಡೋದು ಆಶೀರ್ವಾದ ಮಾಡ್ತೀನಿ.
ಬಿಟ್ಟಗಿರೇನ?
ಈಗ ಅವಂದು ಒಂದ ಇಲ್ಲಪ್ಪ,
ಹ್ಞೂ ರೀ.
ನಾಲ್ಕು ಕಡೆ ಬೆಲೆ. ಹಿಂಗ್ ವಾಳಿದ್ರು ಬೇಲೆ, ಹಿಂಗ್ ವಾಳಿದ್ರು ಬೇಲೆ, ನಟ್ಕ್ ಹೋದ್ರು ಬೇಲೆ, ಹಿಂದಕ್ ಹೋದ್ರು ಬೇಲೆ.
ಹೌದಣ್ಣ?
ಹಂಗೆ ಇದೆ.
ಕೇಳು
ಹಾಂ,
ಐತಿ.
ಮತ್ತ
ಐತೆ.
ಕೋರ್ಟು ಕಚೇರಿ ಕಾಡ ಪೀಡಟ ಹೆಂಡ್ರು ಆಸ್ತಿ ಇಷ್ಟೊಳ ಎಲ್ಲ ಅದಾವ ಅವನು ಪೆಂಡಿಂಗ್.
ಹೌದಾ?
ಹೊಲ ಎಲ್ಲ ಕಸ್ಕೊಂಡ್ರ ಬುದ್ಧಿ.
ಅದು ಪೆಂಡಿಂಗ್ ಐತೇನಿಲ್ಲ ಮತ್ತೆ?
ಎಲ್ಲ ಪೆಂಡಿಂಗ್ ಅದ.
ಮತ್ತದ.
ನಾ ಏನ್ ಹೇಳಕತ್ತೀನಿ,
ನಾವು ನೌಕರದಾರ,
ಮತ್ ನೌಕರಿ
ಅದಕ್ಕೂ ಕಾಲ ಹಾಕಕತ್ತ.
ವಿಚಾರ ಕೂಡ
ಹೇಳ್ರಿ.
ಅವು ಹೇಳ.
ಹ್ಞೂ ರೀ.
ನಾಳೆ ಅಮಾಚಿ ಬರ್ಬೇಕಾದ್ರೆ
ಹ್ಞೂ ರೀ.
ಮಕ್ಕದ ಮ್ಯಾಗ
ಹ್ಞೂ ರೀ.
ತಲಿ ಮ್ಯಾಗ
ಹ್ಞೂ
ಒಂದು ಕೂದಲಿರೋಂಗಿಲ್ಲ.
ಹ್ಞೂ ಹ್ಞೂ
ತಿಳಿತೈತಲ್ರಿ.
ಪ್ಯಾಂಟಿ ಅದು ಇಷ್ಟು ದಿವಸ ಎಷ್ಟು ವರ್ಷದ ಪ್ಯಾಂಟ್ ಐತಿ,
ಹ್ಞೂ ರೀ.
ನುಣ್ಣಗ ಹೊಲಸ ಬೋಳಿಸ್ಕೊಂಡ ಹಳ್ಳಲ್ಲಿ ಹೊಳೆಯಲ್ಲಿ ಮುಳುಗಿ ಅಸ್ಥಿ ಉತ್ತಾರ ತಗೊಂಡು ನನ್ನ ದರ್ಗಾಕ್ ಬಾ.
ಮಾಡ್ತಾರೆ
ಹ್ಞೂ
ಮಾಡ್ತಾರಂತ್ರಿ.
ಬಂದ ಒಂದು ಮನೆಗೆ ಒಂದು ಹೊಲಕ್ಕೆ ಆಶೀರ್ವಾದ ಕಾಯಿ ಹೋಯ್
ಹ್ಞೂ
ಒಂಬತ್ತು ಅಮಾಸಿ ತಪ್ಪದ ನನ್ನ ಮೆಟ್ಲ ಹತ್ಬೇಕು ದರ್ಗಾ.
ಹತ್ತೇನ್ರಿ.
ಹ್ಞೂ
ಹೆಬ್ಬಳ್ಳಿ ದರ್ಗಾ
ಅಮಾಸೆ
ಹಾಂ,
ಮಾಡಿಸ್ಬಿಡ್ರಿ.
ಕೊಡು ಪ್ರಸಾದ್.
ಈಗಲ್ದ ತಾಪತ್ರೆ ತಪಸ್ರಿ.
ಯಾರ ದುಡಿಕೆ ಹಂಗೈತೆ ಅದನ್ನ ನೋಡಿ ಕೊಡವ.
ದುಡಿಮೆ ಮಾಡ್ರಿ ನೀವು, ದುಡಿಮೆ ಮಾಡಿ ಇದು ಮಾಡ್ರಿ.
ನಿನ್ನ ಹತ್ರ ಸಾಧು ವೇಷನೂ ಐತಿ, ಪತಿತನನೂ ಐತಿ, ಸ್ವಾಮಿಗಳ್ತನನೂ ಐತಿ,
ಹೌದಾ ಅದು?
ಹುಡುಕುರ್ದು ಐತಿ, ಹಡ್ಕರ್ದು ಐತಿ.
ಏ ಕುಡಿಯೋದಿಲ್ರಿ ನಾ.
ನೀನ
ಹಂಗೆ ಹಿಂದಕ್ಕೆ ಹೋಗ್ಬಿಡೋಣ, ಹಂಗೆ ಹಿಂದಕ್ಕೆ ಹೋಗಿ
ಈಶ್ವರ ಯಾವುದೋ ದೇವ್ರಿಗೆ ಕೈ ಮುಗಿಬೇಕಾದ್ರೆ ಹಿಂಗ ಮುಗ್ದಾನವ ಎದಿಲೆ
ಹೇಳ್ರಿ ಅದು. ಏ ಹೌದನ್ರಿ?
ಹೌದು ಹೌದು ಹೌದು.
ಇಲ್ಲಿ
ಬಗ್ಗೆ
ಯಾಕೆ ಹೇಳಿ ಇದಿಷ್ಟು?
ಇದು ಮಗ ಬೇಕಲ್ಲಪ್ಪ ನಿಮ್ಗೆ.
ಅವ ಹೆಂಗ ಬಗ್ತಾನ, ನಾ ಹಂಗ ಅವನಂತೆ ಆ ಬಗ್ಗೆ ಅವನ ಕೆಲಸ ಮಾಡ್ಕೊಡ್ತೀನಿ.
ನೋಡೋಣ.
ತಿಳ್ಕೊಳ್ರಿ ಅದನ್ನ.
ಈ ದೇವ್ರಿಗೆ ಏನ್ ಗೊತ್ತಾಕತಿ? ನಾ ನೆಡುದು, ನಾ ಊಟ ಮಾಡುದು, ನಾ ಅಡ್ಡಾಡುದು. ನೀವು ತಿಳ್ಕೊಂಡ್ರಿ ಅಷ್ಟು, ನೀವು ತಿಳ್ಕೊಂಡಷ್ಟು ಸರಳ ಅಲ್ಲ. ನಾನು ಬಾಂಬೆದಾಗ ಇದ್ದ ಬಂದ್ ಕರ್ನಾಟಕದಾಗ ನೆನಿಬೇಕಾದ್ರೆ ಹೆಂಗಿದ್ದೇನೆ ಲೇಪಕ, ಕರ್ನಾಟಕದವ ಅಲ್ಲ ನಾ. ವಿಚಾರ.
ಹೇಳ್ರಿ.
ಈ ಕುಷ್ಟಿಗೆ ಒಬ್ಬ ಸರ್ವೆ ಮಾಡ್ತಾನಂತ,
ಹ್ಞೂ, ಅಲ್ಲೇ ಅಲ್ಲೇ ನಿಂತು.
ಕುಷ್ಟಗಿರಿ ಅಲ್ಲೇ ಎದ್ದು ನಿಂದ್ರಿ.
ಸರಿಯಾಗಿ ವರ್ಕುನು ಮಾಡುವಂಗ ಆಗೋಲ್ದ,
ಹ್ಞೂ,
ಕಣ್ಣು ಹತ್ತೋದು.
ಹ್ಞೂ ಹ್ಞೂ ರೀ.
ಹೌದ್ರಾ?
ಹೌದು.
ನಿನಗೆ ಅಜ್ಜ ಏನ್ ಹೇಳ್ಯನಪ್ಪ, ಆ ಥರ ಮಾಡ್ಸ್ಯಾರಪ್ಪ.
ಪರಿಹಾರ.
ಒಂದು ತಾಯ್ತ ಮಾಡಿ ಕೊಡ್ಬೇಕು, ಅದ್ರ ಕೂಡ ಒಂದು ವಸ್ತು ಬರ್ತೈತಿ, ಅವು ಮಾಡಿಸ್ಕೊಂಡು ಹೋಗು.
ಹ್ಞೂ.
ನಾ ಎಲ್ಲಿ ಅಂತೀನಿ ಅಲ್ಲಿ ಇಡು, ತಾಯ್ತಾನಿ ಕಟ್ಕೋ.
ಹ್ಞೂ. ಹ್ಞೂ.
ಮಾಡ್ಸ್ಕೊತೀರಿ?
ಮಾಡ್ಸ್ಕೊಂತೀನಿ.
ಮಾಡ್ಸ್ಕೊತೀನಿ.
ಅಜ್ಜ ನಿಮಗೆ ಹೇಳ್ಬೇಕಾದ್ರ
ಹ್ಞೂ.
ನಾವು ವಾರ್ನಿಂಗ್ ಮಾಡಿಂದನ ಅವ ನಿಮಗೆ ಹೇಳ್ತಾನ, ಅವನ್ ಸ್ವಂತ ಬುದ್ಧಿಲಿ ಹೇಳುದಿಲ್ಲ.
ಹ್ಞೂ. ಹ್ಞೂ.
ಹೆಂಗ ಒಂದು ವಯಸ್ಸ ಆಕೈತಿ, ಇನ್ನ ಕರ್ಬಾಯಿ ಚಾಲು ಆಗತ್ತ ಬಾಳ ಎತ್ತರ.
ಹ್ಞೂ.
ತಿಳ್ಕೊಡ್ರಿ.
ಯಾಕಂದೆ ಅವ್ರ ಅಜ್ಜನ ಶಕ ಐತಿ, ಕುಡು ಕುಸನಪ್ಪನ ಶಕ. ಮೊಹರಂದಾಗ ನಾನು ಜಾತ್ರೆ ಮಾಡ್ಬೇಕಾದ್ರೆ ಇಪ್ಪತ್ನಾಲ್ಕು ತಾಸು ಮಗಿಗಂಟ್ಲೆ ಕುಡುದು ನನ್ನ ಶಿವ ಮಾಡ್ತಿದ್ದ, ನಾನು ಹೊರ್ತಿದ್ದ.
ಹ್ಞೂ.
ಇಡೀ ಊರ ಇದರ ಬಂದ್ರ ಪಾನ್ ಪಾನ್ ದಾರಿ ಬಿಡ್ತಿದ್ರ ಅವ್ರು.
ಹ್ಞೂ.
ಹಂಗಾಕತಿ ನಂಬಿ ಮಾಡ್ಕೋರಪ್ಪ,
ಹ್ಞೂ ಅಜ್ಜಿ, ಮಾಡ್ತೀನಿ.
ಆಶೀರ್ವಾದ ಕಾಯಿ ಹೋಯ್.
ಹ್ಞೂ ಅಜ್ಜಿ.
ನೀನು ಮಾನ್ಯ ಅಮಾಸಿ ಬಂದು ಓದಿಲ್ಲ,
ಹ್ಞೂ ಅಜ್ಜಿ, ಓದಿಲ್ಲ ಅಜ್ಜಿ. ಮನೆ ಮನೆ ಒಪ್ಲಿಂಗ್ ಮಾಡಿದ್ದು.
ಹೌದನ?
ಅದಕ್ಕೆ ಸಂಬಂಧ ಇಲ್ರಿ, ಕಾಯಿ ಮಾಡ್ಕೊಂಡ್ರಿ.
ಕೊಡೋ ಪ್ರಸಾದ್
ಕೊಡ್ರಿ.
ಕುಂದ್ರಿ.
ಹೆಸರು.
ಹೇಳ್ರಿ.
ಕೈ ಕಟ್ಟ ಕಟ್ಟಬೇಕಂತ ಮಾಡಿ ಏನಪ್ಪ ನಂದು?
ಯಾಕೆಪ್ಪ?
ಕೈ ಕಟ್ಟಿ ಕಟ್ಕೊಂಡು ನಿಂದ್ರಬಾರ್ದ ನಾನು ಮುಂದ. ನಡಿನುಡಿ ನೋಡಿರಿಲ್ಲ
ಹ್ಞೂ.
ನೋಡಿ.
ಒಬ್ಬ ಮಾಡ್ಕೊಂಡಾಳ
ಎಲ್ಲ ಇದ್ದಿಂದ್ರಮ್ಮ.
ಎಲ್ಲ ಎದ್ದು ನಿಂದ್ರಿ.
ಟೀಚರ್.
ಹೇಳ್ರಿ.
ಈಕಿ ಗಂಡನು ಈಕಿ ಅಂತಿಲ್ಲ.
ಹೌದನ್ರಿ ಅಮ್ಮ?
ಹೌದ್ರಿ.
ಹೌದಂತ.
ಹೆಣ್ಮಗಳು ಹೇಳ
ನೋಡ್ರಿ.
ಇಕ್ಕಟ್ಟ
ನೋಡ್ರಿ.
ಐದು ಅಮಾಸೆ ಅಂತೂ ನಾನು ದರ್ಗಾ ಹತ್ಬೇಕು. ನಾ ಹೇಳುದು
ಹಾಂ.
ಆಶೀರ್ವಾದ ಕಾಯಿ ಒಯ್ಬೇಕು,
ಹ್ಞೂ.
ನನ್ನ ಬೂದಿ ನಂಬಿ ನಡ್ಕೋಬೇಕು.
ಹ್ಞೂ.
ಇಕ್ಕಟ್ಟ ಅಜ್ಜಾರಿಗೆ ಗದ್ದಿಗೆ ಮುಗುದಿಂದ ಭೇಟಿಯಾಗಿ ಅವ್ರು ಏನಂತಾರ ಅದನ್ನ ಕೇಳ್ಕೊಂಡು ಹೋಗು. ಮತ್ತೆ ಇಲ್ಲಿ ಸಭದಾಗ ಒಡೆದು ಹೇಳಂದ್ರೆ ಅದನ್ನು ಹೇಳ್ತೇನೆ.
ಬ್ಯಾಡ್ರಿ.
ಪ್ರಸಾದ್ ಕೊಡು.
ಒಬ್ಬ K S R T C ಬಂದನ,
ಅಲ್ಲೇ ನಿಂದ್ರಿ.
ಅಲ್ಲಿಂದ
ಅವು ಎಷ್ಟೋ ವರ್ಷ ಆದರೂ ಪರ್ಮನೆಂಟ್ ಆಗಿಲ್ಲ ಅಂತಪ್ಪ.
ಹ್ಞೂ ರೀ.
ಹೌದನ್ರಿ ಅಣ್ಣ?
ಅವ್ನು ಹೇಳ್ಪ,
ಹ್ಞೂ ರೀ.
ಅದನ್ನು ಕೂಡ
ಹ್ಞೂ ರೀ.
ಒಂದು ತೈತ ಮಾಡಿಸುವನ್ನ
ಮಾಡಿಸ್ಕೋತೀರಿ? ಮಾಡಿಸ್ಕೋತೀರಿ.
ಅಮಾಸಿಗೆ ಬಂದ
ಹ್ಞೂ
ಮನೆಗೆ ಇಲ್ಲ ಹೊಲಕ್ಕೆ ಹೊಲ ಇದ್ದರೆ ಆಶೀರ್ವಾದ ಕಾಯಿ ಒಯ್ಯ.
ಹ್ಞೂ.
ನಾನು ಬೂದಿ ನಂಬಿ ನಡ್ಕೊಂಡು ಅವನು ಪರ್ಮನೆಂಟ್ ಆಗುವಂಗ ಕೊಡು. ಏ ಮುದೋಳ,
ಹೋಯಪ್ಪ.
ನೀವು ಹೊತ್ತಿಗೆ ಬರಿಬೇಡ್ರಿ ಸರಿ.
ಹೇಳ್ರಿ.
ಈ ತಾಳಿ ಕಡೆ ತಾಳಿಕೋಟಿ ಕಡೆ ಯಾರು ಬಂದ ನೋಡು, ಒಂದು ಹೆಣ್ಣು ಮಗಳು ಕರ್ಕೊಂಡು
ಎದ್ದಿಂದ್ರಿ ಅಲ್ಲೇ ನಿಂದ್ರಿ.
ಯಾವ್ರಲ್ರಿ ನೀವಲ್ರಿ, ಇನ್ನೊಬ್ರು ಮತ್ತೆ ಅವ್ರು.
ಇಲ್ಲ ಅದ್ರಲ್ರಿ. ತಾಳಿ ಕೊಟ್ಟಿರೋದಿಲ್ಲ.
ಹ್ಞೂ.
ಈಶ್ವರ,
ಹೇಳ್ರಿ.
ಈ ಹೆಣ್ಣು ಮಗುವಿಂದು
ಹ್ಞೂ ರೀ.
ಏಳು ವರ್ಷ ಆಗಾಕ್ ಬಂದೈತಿ ಲಗ್ನ,
ಹೌದನ್ರಿ ಅಮ್ಮ? ಹೌದು.
ಹ್ಞೂ ರೀ.
ಒಂದು ಮಗುನೂ ಐತಪ್ಪ.
ಹೌದ್ರಿ, ಹೌದಂತ್ರಿ.
ಹೌದು.
ಇದ್ರೂ ಕೂಡ ಹೆಂಡ್ರು ಮಕ್ಕಳು ನನ್ನ ಹೆಂಡತಿ
ಹ್ಞೂ.
ಅನ್ನೋದು ಈಕಿ ಸನೇಕಿಲ್ಲ,
ಹೌದ್ರಾ ಅಮ್ಮ?
ಹೌದು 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 ಹೌದು.
ಮಾತಿಲ್ಲ, ಫೋನ್ ಇಲ್ಲ.
ಫೋನ್ ಇಲ್ಲ ಏನು.
ಈಕೆ ಅಲ್ಲೇ ಹೋದಾಗ
ಹ್ಞೂ.
ಈಕೆ ಭಾಳ ದಿವಸ ಇರುವುದಿಲ್ಲ ಅನ್ನೋದು ಗೊತ್ತಾಯ್ತು ಅವಾಗ. ಭಾಳ ದಿವಸ ನಿಂದ್ರಲ್ಲ ಹಂಗ ಆ ತರ ಆಕಿ ಅವ್ನ್ ಕೂಡ ಒಬ್ಬ ಜೇಂತದಪ್ಪ
ಹ್ಞೂ ರೀ.
ಹ್ಞೂ.
ಮಠ ಮಾಡ್ಸ್ಯಾಳ.
ಆಯ್ತು.
ಅದಕ್ಕ
ಹ್ಞೂ ರೀ.
ಈಕೆ ಬರ್ಬಾರ ಅಂದ್ರೆ ಎರಡು ದಿವಸ ಮೂರ್ ದಿವಸ ಇರ್ತಾಳ.
ಹ್ಞೂ ರೀ.
ಆಕಿ ಕೂಡ ಒಟ್ಟು ಚಂದಾಗಿದ್ದು ಮೂರೇ ದಿನಕ್ಕೂ ಹೊರಗೆ ಹಾಕಿದ್ರೆ ನಾನು ಮತ್ತೆ ನಾ ಪರಂದಾಳ ಹಾಕಿನಲ್ಲ ಅನ್ನೋ ಬುದ್ಧಿ ಐತಿ.
ಹಾಂ
ಹೌದ್ರಿ,
ಹ್ಞೂ.
ಹ್ಞೂ.
ಹೌದಂತ್ರಿ ಅಜ್ಜಾರ.
ಹೇಳ್ರಿ, ಇವ್ರನ್ನ ಮಾಡಿಸಿದ್ದೈತಿ ಅವ್ರ ಮನೆಗೆ ಕರ್ಕೊಂಡು ಹೋಗ್ಬೇಕು.
ಹ್ಞೂ ರೀ. ಕರ್ಕೊಂಡು ಹೋಗ್ತೀರಿ?
ಅಜ್ಜಾರನ್ನ ಕರ್ಕೊಂಡು ಹೋಗಿ ಅಲ್ಲಿ ನೋಡಿ
ತವ್ರ ಮನೆಗೆ ಕರ್ಕೊಂಡು ಹೋಗ್ಬೇಕಲ್ರಿ.
ಹೌದು
ತವ್ರ ಮನೆಗೆ.
ಹ್ಞೂ.
ನಿನ್ನ ಮಗಳ ಹೌದಲ್ಲ?
ಹ್ಞೂ ಹ್ಞೂ ರೀ, ಹ್ಞೂ ರೀ.
ನಿನ್ನ ಮಗಳ ಗಂಡ ನಿನ್ನ ಅಳಿಯ ನಿನ್ನ ಮನೆ ಒಳಗ್ ಬರ್ಬೇಕಿಲ್ಲ?
ಹ್ಞೂ ಹ್ಞೂ ರೀ, ಹ್ಞೂ ರೀ, ಬರ್ಬೇಕು ರೀ.
ಅವ್ರಿಗೆ ಸಂಬಂಧ ಇಲ್ಲಪ್ಪ ಅದ.
ಹ್ಞೂ.
ನೀ ಮಾಡ್ಕೋಬೇಕದನ್ನ.
ಆಯ್ತು ರೀ, ಆಯ್ತು.
ನಿನ್ನ ಮಗಳದು ಶುದ್ಧ ಆಗ್ಲಿ ಅಂದ್ರ
ಮಾಡಮ್.
ಕರ್ಕೊಂಡು ಹೋಗ್ರಿ.
ಹ್ಞೂ.
ಈಗತ್ತೋ ಇಲ್ಲ?
ನೀ ಕೇಳಿ,
ಆಗ್ತೈತಿ.
ಈಗ ಹೇಳ್ರಿ.
ನೀ ಕೇಳಿ, ನೀ ನೀ ಕೇಳಿ ಮಾಡಮ್.
ಆಗ್ತೈತ್ರಿ, ಕರ್ಕೊಂಡು ಹೋಗ್ತೀವಿ.
ನೀತದಂತ
ನಾ ಗದಿ ಮ್ಯಾಗ ನಿಂತಾಗ ಭಕ್ತ
ನೀವು ಯಾವಾಗ ಫ್ರೀ ಇದನ್ನ?
ನಾ ನಾಳೆ ಕರ್ಕೊಂಡು ಹೋಗ್ರಿ ಅಂತೀನಿ. ಆದ್ರ ಅದನ್ನ ಗಾಡಿ ಒಂದಿಲ್ಲಪ್ಪ.
ಅದು ಸಮಸ್ಯೆ ಐತಿ.
ಬಾಡಿಗೆ ಕಾರ್ ಕೊಟ್ಟು ಕಳ್ಸಿದ್ರ ನಾಳೆಗೆ ಕರ್ಕೊಂಡು ಅವರು ನಿನ್ ನೋಡಿ ನಿನ್ ಕೂಡ ಬಂದಾರ.
ಹೌದು.
ಅವ್ರಿಗೂ ಕಲ್ಯಾಣ ಆಲಿಪ್ಪ.
ಹಾಂ ರೀ ಸರ್.
ಅವ್ರಿಗೆ
ಹಾಂ ರೀ ಸರ್.
ಹೇಳ, ಅರ್ಜುನ್ ಗಾಡಿ ಬಂದಿಂದ ಕರ್ಕೊಂಡು ಹೋಗೋಣ ಅಂದ್ರ ಹಂಗ ಮಾಡ,
ಹಾಂ ರೀ ಸರ್.
ಇಲ್ಲ ಅಂದ್ರ ನಾಳೆ ಕರ್ಕೊಂಡು ಹೋಗೋಣ ಅಂದ್ರೆ ನಾಳೆ ಕರ್ಕೊಂಡು ಹೋಗೋಣ.
ಹಾಂ ರೀ, ಅವ್ರ ಜೋಡಿ ವಿಚಾರ ಮಾಡಿ.
ಸ್ವಲ್ಪ ಕೊಡ. ಟೀಚರು
ಹೇಳ್ರಿ.
ಚಬ್ಬಿ ಯಾವ ಬಂದ ನೋಡ.
ಚಬ್ಬಿಯರ್ ಯಾರು ನೋಡ್ರಿ.
ಚಬ್ಬಿರಿ.
ಇದು ನೋಡ್ರಿ, ಎಲ್ಲಿದ್ರಿ? ಪಟ ಪಟ ಬರ್ರಿ, ಟೈಮ್
ಚಬ್ಬಿರಿ.
ಅದ ನೋಡ್ರಿ.
ಇಲ್ಲ.
ಮುಂದ್ ಬರ್ರಿ, ಅಲ್ಲೇ ನಿಂದ್ರಿ.
ಅಲ್ಲೇ ಚಬ್ಬಿ ಅವ್ರು ಹೌದಲ್ಲ ನೀವು?
ಏ ಬಾಬಾ,
ಹ್ಞೂ ಅಣ್ಣ, ಏನ
ಏ ಬಾರೋ, ಮುಂದ್ ಬರೋ.
ಅವರು ಆಸ್ತಿ ಸಂಬಂಧ ಹೊಲ ಮನೆ ಸಂಬಂಧ ಬಂದಾರ.
ಹೌದನ್ರಿ? ಹೊಲ ಮನೆ ಸಂಬಂಧ ಬಂದವ್ರು ಯಾರು? ಹೌದು, ಮಾತಾಡ. ಹೌದಾ? ಆಯಪ್ಪ.
ಕಾಣಿಸ್ರಿ ಇಲ್ಲಿ.
ಇಬ್ಬರಿಗೆ ಪ್ರಸಾದ ಕೊಡ್ರಿ.
ಹ್ಞೂ.
ಆ ಆಸ್ತಿ ಅವಂದು ಹೊಲ ಹೊಲದ ಉತ್ತಾರ ತಗೊಂಡ್ ಅಮಾಸಿ ಬಾಣ.
ಹೆಬ್ಬಳ್ಳಿ ಬರ್ಬೇಕ್ರಿ ನೀವು ಮೊದಲು ತಕೊಂಡ.
ಅವನು ಇನ್ನೊಬ್ಬ ಅಮಾಸಿ ಬಂದ ಆಶೀರ್ವಾದ ಕಾಯಿ ಒಯ್ಯನ್ನು ಐದು ಅಮಾಸಿ ನನ್ನ ದರ್ಗಾ ಹತ್ತ ಪ್ರಸಾದ ಕೊಡ. ಲಕ್ಕೊಂಡ್ ಯಾವ ಬಂದ ನೋಡು.
ಲಕ್ಕೊಂಡಿರಿ.
ಅಲ್ಲೇ ಅಲ್ಲೇ ನಿಂದ್ರಿ.
ಇಲ್ಲೇ ಎದ್ ನಿಂದ್ರಿ ಅಲ್ಲೇ.
ಲಕ್ಕುಂಡಿಯರ್ ಯಾರು ನೋಡ್ರಿ.
ಇಲ್ಲೇ ಅದ್ರಿ, ಇಲ್ಲೇ ಅದ್ರಿ.
ಹೇಳ್ರಿ.
ಹೆಂಡತಿ ನ್ಯಾಯ ಮಾಡಿ ತವ್ರ ಮನೆಗೆ ಹೋಗ ಅಂತಪ್ಪ.
ಹೌದ್ರಿ ಅಣ್ಣ.
ಬರುವಾಳು ಮನ್ಯಾಗ ಒಂದ್ ತಪ್ಪುತ್ಲೆ ಒಂದ್ ಕಾಡಾಟ ಪೀಡ ಕಾಡಾಕತೈತಂತ.
ಹೌದಾ?
ಹ್ಞೂ, ಕರೆಕ್ಟ್.
ಹೌದು.
ಆಶೀರ್ವಾದ ಕಾಯಿ ಓದೇನಪ್ಪ.
ಹ್ಞೂ ಯಪ್ಪ, ಓದೇನು ರೀ, ಮೊನ್ನೆ ಓದೇನು ರೀ ಅಮಾವಾಸ್ಯೆ ದಿನ.
ಮೊನ್ನೆ ಅಮ್ಮಾಸಿ.
ನಿನ್ ಏತ್ ಹೋಗ್ಬೇಕಾದ್ರ ನಿಮ್ ನಿಮ್ ಮನಿಯೊಳಗ ನಿಮ್ ಮಂದಿದ ಕಾರಣ
ಹ್ಞೂ, ಹೌದಪ್ಪ.
ಹೌದನ?
ಕರೆಕ್ಟ್ ರೀ.
ಮತ್ತೆ ಯಾವ ದೇವ್ರು ಏನ್ ಮಾಡಬೇಕಪ್ಪ?
ನೀವ ಬಗೆಹರ್ಸಿದ್ರಿ, ನಾ ಏನು ಮಾಡ್ಯಪ್ಪ? ಈ ಮನ್ಯಾಗ ಹಿರಿಯರ ಮತ್ತು ಇದು ಮಾಡಿದ್ರೆ ನಾ ಹೆಂಗೆ ಇದು ಮಾಡಕ್ಕೆ ಹೇಳಿ?
ನೀ ಹಿರಿಯರು ಕೂಡ ಇದೀವೋ ಪ್ರಾವಿಟ್ ಇದೀವೋ?
ಈಗ ಹಿರಿಯರ್ ಹಿರಿಯರ್ ಮೊನ್ನೆ ಕೂಡಿ ನಿಂದ ನೀ ಕಟ್.
ಏಷರ್ ಕೂಡ ಏಂತ ಏನಂತ ಈಗ
ಹೇಳ್ರಿ. ಹ್ಞೂ ರೀ.
ಬಾಡಿಗೆ ಮನಿ ಮಾಡು, ನಾ ಬರ್ತೀನಿ, ಹೌದಾನ?
ಕರೆಕ್ಟ್.
ಮತ್ ಏತ್ ಬೇಕಾದ್ರೆ ಬಾಡಿಗೆ ಮನಿ ಮಾಡ್ಬೇಕಪ್ಪ.
ಬಾಡಿಗೆ ಮನಿನ ಸಿಗೋಲ್ಲಪ್ಪ ಈಗ. ಮತ್ತೆ ಇವ್ರದ್ದು ಅಮ್ಮಾರ್ದು ಐತ್ರಿ ಅವ್ರದ್ದು.
ತಂದೆ ತಾಯಿ ಸತ್ತು ಹೋಗ್ಲಿಪ್ಪ,
ಹ್ಞೂ, ತಂದೆ ತಂದೆ ತೀರ್ಕೊಂಡನ್ರಿ ಅಪ್ಪ.
ತಾಯಿ ಅದಾಳಿಲ್ಲ?
ತಾಯಿ ಅದಳ್ರಿ, ತಾಯಿನ ಮೊನ್ನೆ ಊಟ ಮಾಡೋದು ಬಿಟ್ಟು ಹೋಗ್ಬಿಡು ನೀನು ಅಂತ.
ತಾಯಿಗಿಂತ ಹೆಚ್ಚಿನ ಮನ್ಯಾಗ ಒಬ್ಬಾಕಿ ಪಾರ್ವತಿ ಹತ್ತಿದ,
ಹ್ಞೂ ರೀ.
ಹೌದಾ?
ಅದಾಳ್ರಿ, ಹೊಲ ಮಾರಿ ಎಲ್ಲ ಜಗಳ ಹಚ್ಚಾಳ್ರಿ ಅಪ್ಪ ಆಕಿ.
ನಾ ಏನ್ ಕೇಳ್ತೀನಿ, ಉತ್ತರ ಆಟ ಕೊಡು.
ಹ್ಞೂ ರೀ. ಹ್ಞೂ ರೀ, ಹ್ಞೂ ರೀ.
ಆಕೆ ನಿಮ್ಮ ಮನ್ತಂದ ಒಳಗ ಮಿಡ್ನಾಗ ಹಾವ ಆಡ್ಸಕತ್ತಾರ.
ಹ್ಞೂ, ಕರೆಕ್ಟ್ ರೀ.
ಇದಕ್ಕೆ ಹೆಂಗ್ ಮಾಡಿಸ್ಕೊಂತೀನಿ ನೋಡಪ್ಪ, ಪರಿಹಾರ ನಿನ್ ಕಡೆ ಐತ್ ಮಾಡ್ಕೋ.
ಅಲ್ಲಪ್ಪ, ನೀ ದಾರಿ ತೋರ್ಸಿದ್ರೆ ನಾ ದಾರಿ ತಗೋ ಕಂಡ್ಕೊಂತೀನಪ್ಪ. ನಾ ಏನು ಮಾಡ್ರಿ
ಅಜ್ಜನ ಕರ್ಕೊಂಡು ಹೋಗಂತಂದ್ರು ಮನಿ ಇಲ್ಲ.
ಮನೆಯಲ್ಲಪ್ಪ ನಂದು. ನಾ ಈಗ ಹೊರಗೆ ಮಕ್ಕೊಳಕತ್ತೀನಪ್ಪ. ಈಗ ಒಂದು ವಾರ ಆತ ಹೊರಗೆ ಉಂಡಿನಿ, ಹೊರಗೆ ಮಕ್ಕೊಂಡಿ.
ಮತ್ ನೀ ಪರಿಹಾರ ಯಾವಾಗ ಮಾಡ್ಕೊಡೋಪ್ಪ?
ನೀ ಯಾವಾಗ ದಾರಿ ನಂಗೆ ಕೊಡ್ತೀಯಪ್ಪ, ಅವಾಗ ನಾನು ಪರಿಹಾರ ಆಗುತ್ತೆಪ್ಪ.
ಒಂದ ತಾಯ್ತ ಒಂದು ವಸ್ತು ಮಾಡಿದ ವಸ್ತು ಓದ್ ಇಡಾಕನು ನಿನಗ ಮನಿ ಇಲ್ಲ.
ಏನಿಲ್ಲಪ್ಪ, ನಾ ಹೆಂಗೆ ನಿಂತೀನಿ ಇಲ್ಲೇ ಅದಿ ನೋಡಪ್ಪ. ನಿನ್ನ ಮಠದಾಗ ಅದನ್ನ ಅದಿ ನೋಡಿ, ಹಿಂಗದಿ ನನ್ನ ಜೀವನ.
ಏಸರ್ ಕೂಡ ಬರೇ ಒಂದ್ ತಾಯ್ತ ಮಾಡಿಸುವನ್ ಅದನ್ ಕೂಡ
ಕೆಲಸ ಮಾಡಿಸ್ಕೊತೀರಿ?
ಹ್ಞೂ ರೀ.
ಮಾಡಿಸ್ಕೊಡ್ರಿ.
ಹ್ಞೂ
ಮಾಡಿಸ್ಬೇಕು.
ಮಾಡಿಸುವನ್ನ.
ಹ್ಞೂ ಅಪ್ಪ. ಈಗ ಅವ್ರ ಅಮ್ಮಾರ್ದ ಮನೆ ಐತೆಪ್ಪ, ಅವ್ರು ಕೊಡವಲ್ರಿ. ಅವ್ರ ಮಗ್ಳು ಇದ್ದಾರ, ಅದ್ರಾಗ ಇರಬೇಡ ಅಂತ ಅಂತಾರಪ್ಪ. ಅದು ಮತ್ತೆ ಮನೆ ಇರ, ಅವ್ರ ಅಮ್ಮಾರ್ ಇರ ಅಂತಾರಪ್ಪ. ಅವ್ರ ಮಗ್ಳ ಮನೆಯಾರು ಇರ್ಬೇಡ ಅಂತಾರ. ಅದಕ್ಕೆ ಹೆಂಗ?
ಈಗ ನಾ ಏಟ್ ಹೇಳ್ತೀನಿ
ಹ್ಞೂ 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 ಹ್ಞೂ
ಅಷ್ಟು ಮಾಡಿಸ್ಕೊಡ್ರಿ.
ಆಟ ಮಾಡ್ಕೊಳಂಗಿದ್ರೆ ಮಾಡ.
ಮಾಡ್ಕೊಂತೇವೆ, ಮಾಡ್ಕೊಂತ ನೀ ಹೇಳ್ದಂಗ ಮಾಡ್ಕೊಂತೀವಿ.
ಮೊದಲು ಒಂದ್ ತಾಯ್ತ ಮಾಡಿಸು,
ಹ್ಞೂ ರೀ, ಹ್ಞೂ ರೀ.
ಅದೇನು ಉಳ್ದುದಿರ್ಲಿ.
ಹ್ಞೂ ಹ್ಞೂ
ಈಗ ಅನ್ಕಾತ ನೀ ಮನಿನೂ ತುರ್ತಿನ ಮೆಟ್ಟಿಗೆ ಹುಡ್ಕಕ್ ಹೋಗ್ಬೇಡ.
ಹ್ಞೂ ಹ್ಞೂ
ಮೊದಲು ತಾಯ್ತ ಮಾಡಿಸ್ಕೋ,
ಹ್ಞೂ
ಅದನ್ನ ಹಾಕೋ.
ಹ್ಞೂ
ಆಮೇಲೆ ಇಕ್ಕಟ್ ನಾ ಎಲ್ಲ ಹೇಳ್ತೀನಿ.
ಹ್ಞೂ ಹ್ಞೂ
ಏತಿನೂ ಬರ್ತಾಳ,
ಹ್ಞೂ
ಪೀಡಾನು ತಗ್ಗತ್ತ.
ಹ್ಞೂ
ನಾ ಹೇಳ್ದ ಕೆಲಸ ಮಾಡು.
ಹ್ಞೂ ರೀ, ಹ್ಞೂ ರೀ.
ಮಾಡಿಸ್ಕೊಡ್ರಿ. ಅಜ್ಜಾರು ಹೇಳಿದ್ರಲ್ಲ, ಅಷ್ಟು ಮಾಡಿಸ್ಕೊಡ್ರಿ.
ಹ್ಞೂ ರೀ, ಹ್ಞೂ ಹ್ಞೂ ರೀ.
ಕೊಡು ಪ್ರಸಾದ್. ಈಶ್ವರ ಕೊಡು.
ಹೇಳ್ರಿ, ಕಾಲ್ ಮಾಡಿಸ್ಕೊಂಡು ಕೊಡ್ರಿ.
ಅದು ಆಮೇಲೆ ಕುಡಿ ಅಂತ ಈಗ
ಎದ್ದಳು ಅಣ್ಣ ಆ ಕಡೆಗೆ.
ಹಿಂದೆ ಹೋಗ್ಬಿಡು.
ಅವೆಲ್ಲ ಕಾಗದ ಪತ್ರ ಪಾಗದ ಪತ್ರ ಅಲ್ಲಿ ನನ್ನ ಸನ್ನಿಧಿಗೆ
ಹಿಂದೆ ಹೋಗು.
ಹೆಬ್ಬಳ್ಳಿ ಬರ್ಬೇಕು ನಾವು,
ಬರ್ಬೇಕಪ್ಪ.
ಹೆಬ್ಬಳ್ಳಿ ತೊಗೊಂಡು ಹೋಗೋಣ.
ಹೆಬ್ಬಳ್ಳಿ ತೊಗೊಂಬರ್ಬೇಕು ರಮೇಶ್ಗೆ.
ಇಲ್ಲೆಲ್ಲವು
ಅಲ್ಲೇ ಆಗಲೇ ಅನ್ನಿಲ್ಲ ನೀ.
ಏ ಬಲೆ, ಏ ಬಲೆ.
ಅಮಾಚಿಗೊಮ್ಮೆ ತಗೊಂಡ್ಬರ್ಬೇಕ. ನಾ ಏನ್ ಹೇಳಿನಿ, ಬೋಳಿಸ್ಕೊಂಡು ಹರ್ಕೊಂಡು ಸ್ವಚ್ಛಾಗಿ ತಗೊಂಬಾರ್ವ.
ಹೋಗು.
ಎಷ್ಟೆಲ್ಲ ಹೇಳಿ ನಿನ್ ಪ್ರಶ್ನೆಗಾನ
ಬರ್ರಿ ಬರ್ರಿ ಇಲ್ಲಿ.
ಹಿಂದೆ ಮಂದಿ ಅದಾರ ಹೊತ್ತು
ನಡಿ ಹಿಂದ್ಕ.
ಬರ್ರಿ ಬರ್ರಿ, ಈ ಕಡೆ ಬರ್ರಿ.
ಹಂಗ ಹೊರಗು.
ವಿಚಾರ
ಹೇಳ್ರಿ.
ಮುಳುಗುಂದಾರ ಬಂದಾರ ನೋಡ.
ಯಾರಪ್ಪ ಮುಳುಗುಂದವ್ರ?
ಮುಳುಗುಂದ್ರಿ.
ಹುಡುಗಂದಾರ ನೋಡ್ರಿ.
ಹೇಳ್ರಿ ಅಮ್ಮ, ಅಲ್ಲಿ ಎದ್ದು ನಿಂತೀರಿ ಮಾಡಿ.
ಮುಳುಗುಂದಾರ ಎಷ್ಟು ಮಂದಿ ಅದಿ ಎಲ್ಲಾರು ಹೇಳ್ಬೇಕು.
ಮುಳುಗುಂದ್ರ ಎಷ್ಟು ಮಂದಿ ಇದ್ರಿ ಉಷ್ಟ್ರು ಎದ್ದೇಳ್ರಿ.
ಹುಡುಗಂದಾರ ಎಷ್ಟು ಮಂದಿ ನೋಡ್ರಿ.
ಆದ್ರನ್ರಿ?
ಹ್ಞೂ ಅದ.
ಹ್ಞೂ.
ಸರಿ,
ಹೇಳ್ರಿ.
ಈ ಮುಂದಲ ಹೆಣ್ಣು ಮಗಳ
ಹ್ಞೂ ರೀ.
ಬಂಗಾರ ಹೋಗಿ ಆರು ತಿಂಗಳ,
ಹೌದಾ ನೀವು?
ಆರು ವರ್ಷ ಆತ್ರಿ.
ಆರು ವರ್ಷ ಆರು ವರ್ಷ ಬಂಗಾರ ಕಳ್ಕೊಂಡು ಏಳನೇ ವರ್ಷದಾಗ ಹೆಬ್ಬಳ್ಳಿ ಅದನ್ನ ಕೇಳಕ್ ಬಂದಾಳ.
ಮತ್ತೆ ಕೊಡ್ಸಂಗ್ ಮಾಡಜ್ಜ.
ಬರೋಂಗ್ ಮಾಡ್ರಿ ಒಟ್ಟು.
ನಿಮ್ಮ ನಮ್ಗೆ ಬಂದಿರ್ತಾರೆ.
ಹೋದಾಗ ಕಬಲ್ ಆಗ್ಯಾರ.
ಹ್ಞೂ.
ಆದ್ರ ಈಕಿ ಕೂಡ ಈಗ ಹೆಂಗದಪ್ಪ ಸೊಬಾಯ್ಕ ಹೆಣ್ಮಳ, ಈಕಿ ಕೂಡ ಚಾವಿ ಇಸ್ಕೊಂಡ್ರ ಟೂಜೂರಿ ಚಾವಿ ಇಸ್ಕೊಂಡ ಚಾವಿ ತೆಗದ ಬಂಗಾರ ತೆಗದ ಹೊಳ್ಳಿ ಕಿಲಿ ಹಾಕಿ ಚಾವಿ ಈಕಿ ಕೈಗ ಕೊಟ್ರೆ.
ಇಲ್ಲ. ಹ್ಞೂ.
ಹೌದನ್ರಕ್ಕ?
ಮತ್ತ ಅಲ್ಲಿ ಮಠ ಈ ಹೆಣ್ಮಗಳ ಸುಂದು ಬಡದ ನಾಯಿಗೆ ವಿಚಾರ ಗಪ್ಪನ ನಿಂತ.
ಹ್ಞೂ. ಪರಿಹಾರ ಕೊಡಿ.
ಹೌದನಲ್ಲ?
ಹೌದ್ರಿ.
ಅದಕ್ಕಾಗಿ ಇಲ್ಲಿ ಏನ್ ಹೇಳಿದೆ, ಮಾಟ ಮಂತ್ರದ ಅಷ್ಟು ಪೌರುಷನ್ ಇರ್ತತಿ, ಶಕ್ತಿ ಇರ್ತತಿ.
ಹ್ಞೂ.
ಹ್ಞೂ. ಈಗಾದ್ರೂ ಮೌನನ ಅದೇನ್ರಿ ನಾನು.
ಇನ್ನೂ ಒಪ್ಪತಿ ಹತ್ತು ಪೈಸೆ ನನ್ನ ಶಕ್ತಿ ಕಡಿಮೆ ಮಾಡುತ್ತೆ. ಮಾಟ ಮಾಡಿ ಕೊಡುವರ
ಹ್ಞೂ.
ಮಂತ್ರ ಶಕ್ತಿ ಅದು ಎದಕ್ ಮಾಡ್ತಾರ ಅವ್ರ?
ಅವ್ರು ಅದು ಮಾಡಿಸ್ತನ್ ಸುಟ್ಟು ನನ್ನ ಮನ್ಯಾಗ ಏನು ಈಡಾಗೋಲ್ರಿ. ಇನ್ನೂ ಸಾಲ ಹೆಚ್ಚಿಗೆ ಆಗತ್ತೆ ಹೊರ್ತು ಕಮ್ಮಿ ಆಗೋಲ್ದು. ನಾವು ನಗ್ತಾ ನಗ್ತಾ ಊಟ ಮಾಡೋದ ಗೊತ್ತಿಲ್ಲ ನಮ್ಗೆ.
ಆ ಬಂಗಾರ ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬ್ ಹೇಳಿ ಹೇಳುವುದು ಏನಂದ್ರ ನೀರ್ ತಿದ್ದಿದಂಗ. ಈಗ ನಿಮ್ಮೆದುರಿಗೆ ಈಗಿಲ್ಲಪ್ಪ ಕೊಡ್ತೀವಿ, ನೀವು ಕೇಳಿಸತ್ತೆ ಈಗಿಲ್ಲಪ್ಪ ಕೊಡ್ತೀವಿ.
ಹ್ಞೂ. ಹಿಂಗೆ ಹೇಳ್ರಿ, ಹಿಂಗೆ ಹೇಳಿದ್ರಿ.
ಹೌದ್ರಿ.
ಹೇಳ್ಕೊಂತ ಹೇಳ್ಕೊಂತ ಅನ್ಕೊಂತ ಇಲ್ಲ ನೀನಾರ ಮುಳುಗ್ತಿ, ಇಲ್ಲ ಅವ್ರ ಮುಳುಗ್ತಿ.
ಮುಳುಗಿಸಿದ್ರಿ ಅಜ್ಜ.
ಅದ್ರ ಆಸೆ ಬಿಡ್ಬೇಕ, ಸಿಗುದು ಅದ. ಬರುವಂಗ ಮಾಡ್ಯಪ್ಪ ಅಂದ್ರ ನನಗೆ ನಿಗಲ್ ಮಾತ, ನನ್ನ ನಾಲಿಗೆ ಕೆಡ್ಸೋಳಕ್ ನಾ ತಯಾರಿಲ್ಲ, ಬರ್ತತ್ ಅಂತ ಹೇಳಿ. ನಾಳೆ ಬರ್ಲಿಕ್ಕಂದ್ರ ನನ್ನ ಹೆಸರು ಕಳು.
ಅದು ಬರ್ಲಿಲ್ಲ ಅಂದ್ರೆ ಅಷ್ಟ ಹೋತಿ ಅಜ್ಜ. ನನಗೆ ಮುಂದೆ ನನ್ಗೆ ದಾರಿ ತೋರಿಸ್ಬಿಡು ಸಾಕು. ನನ್ನ ಜೀವನಕ್ಕೆ ಮುಂದೆ ಸಾಕ್ಷಿ ದೊಡ್ಡ ಇದಾಗ ಮಟ್ಟ ಆತು.
ಇದನ್ನ ಕೇಳ, ಅಮಾಚಿ ಹತ್ತ ಆಶೀರ್ವಾದ ಕಾಯಿ ಒಯ್, ಐದು ಅಮಾಚಿ ಹತ್ತ ನನ್ನ ಬೂದಿ ನಂಬಿ ನಡ್ಕೋ, ಕೊಡು ಪ್ರಸಾದ.
ಹ್ಞೂ. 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 ಆತು, ನಡ್ಕೊಂತೀನಿ.